ಎಲ್ಲ ಪೊಲೀಸರು ಬಂದವ್ರೆ, ಏನು ವಿಡಿಯೋ ಮಾಡಕ್ಕೆ ಬಿಡ್ತಾರ ಏನಿಲ್ಲ ಕೇಳೋಣ. ಆದಷ್ಟು ಪ್ರಯತ್ನ ಮಾಡ್ತೀನಿ. ಈಗ ನೋಡಿ ಬನ್ನಿ ಗಾಯ್ಸ್, ಈಗ ಟ್ರೈನ್ ತೋರಿಸ್ತೀನಿ.
A few moments later.
ಇದೇ ನೋಡ್ರಪ್ಪ ನಮ್ಮ ಇದು ಏನಪ್ಪ ನಮ್ಮ ಜಾಗ, ಕಟ್ಟಿ ಕಂಪ್ನಿ.
ನಮ್ ಗ್ಯಾಂಗ್ ಕಟ್ಟಿ ಕಂ ಕಟ್ಟಿ ಕಂಪ್ನಿ ಇದೆ ನೋಡ್ರಪ್ಪ. ಹಾಯ್ ನಮಸ್ಕಾರ, ಇದು ನಮ್ಮ ಹೊಸ ಯೂಟ್ಯೂಬ್ ಚಾನಲ್. ನಾವು ಇವತ್ತು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಹೊಸ ವಿಡಿಯೋ ಮಾಡಾಕತ್ತೀವಿ. ಇವ್ರು ನಮ್ಮ ಮನೋಜ್ ಅಂತೇಳಿ, ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, Nkn-Trendz ಅಂತೇಳಿ.
Trendz ಅಂತ.
ಅವ್ರ ಪೇಜನ್ನು ಫಾಲೋ ಮಾಡಿ
ಇವ್ರದ್ದು ಯೂಟ್ಯೂಬ್ ಚಾನಲ್, ನಮ್ದು ಫಾಲೋ ಮಾಡಿ ಬಿಡಿ. ನೋಡ್ರಿ, ಕಂಟೆಂಟ್ ಇಷ್ಟ ಆದ್ರೆ
ಬೆಳೆಸ್ರಿ ಸರ್, ನಮಗೂ
ನಮ್ಮ ದೋಸ್ತರನ್ನ ಬೆಳೆಸ್ರಿ ಎಲ್ಲಾರು.
ಕಂಟೆಂಟ್ ಇಷ್ಟ ಆದ್ರೆ ನೋಡ್ರಿ ಅಷ್ಟೇ.
ಜೈ ಜಿಂಗ.
ಇವತ್ತು ನಮ್ಮ ಇವ್ರನ್ನ ಹಾ
ಹಂಗೆ ಮಸ್ತ್ ಮಜಾ ಮಾಡೋಣ. ಹಂಗೆ ಒಂದು ಕ್ರಿಕೆಟ್ ಟೀಮ್ ಇದೆ, ನೋಡೋಣ. ಮ್ಯಾಚ್ ಇದೆ ಅಲ್ಲಿ, ಹೋಗಿ ನೋಡೋಣ ಬನ್ನಿ.
ಕ್ರಿಕೆಟ್ ಮ್ಯಾಚ್ ಇದೆ ಕೆ ಯು ಡಿಲಿ, ನೋಡೋಣ ಬನ್ನಿ.
ಬನ್ನಿ, ಅಲ್ಲಿ ಹೋಗಿ ಅಲ್ಲಿ ಹೋಗಿ ತೋರಿಸ್ತೀನಿ, ಅಲ್ಲಿ ಹೋಗಿ.
ಶ್ರೀಶೈಲ್, ಇದು ಗುಲ್ಬರ್ಗಾ ಹುಲಿ.
ಹಾಯ್ ಹಲೋ ಗಾಯ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಶ್ರೀಶೈಲ್ ಮಾತಾಡ್ತಾ ಇದ್ದೀನಿ. ನಾನು ನಿಮ್ಮ ಕನ್ನಡಿಗನೇ. ಬನ್ನಿ ತೋರಿಸ್ತೀನಿ ವಿಡಿಯೋ. ಒಂದು ನಮ್ಮ ದೋಸ್ತಂದು ಫೋನ್ ಇದೆ, ಅದ್ರಾಗ ಪ್ರೊಟೆಕ್ಟ್ ಬ್ಲರ್ ವಿಡಿಯೋ ಬರಲ್ಲ, ಸುಮ್ಮನೆ ಇದು ಮಾಡುತ್ತಾರೆ ವಿಡಿಯೋ, ಅದು ಬರ್ಲಾರ್ದು ಅದು ಏನ ಅಂತಾರೆ.
ನಾವು ಬಡವ್ರ ಮಂದಿಯಪ್ಪ, ನೀವು ಸಾವ್ಕಾರ ಮಂದಿ ಎಲ್ಲ.
ಅದಕ್ಕಲ್ಲೇ ಒಂದೇ ಸರಿ ತಗೋಬೇಕು ಮೊಬೈಲ, ಚಲೋ ಇದ್ದು ತಗೋಬೇಕು. ಹಾಂ ಅಷ್ಟೇ. ಏನಂತೀರಾ ಗಾಯ್ಸ್?
ಮಲ್ಟಿ ಯೂಸಿಂಗ್ ತಗೋಬೇಕು.
ಹಾಂ ಬನ್ನಿ, ಅಲ್ಲಿ ಕ್ರಿಕೆಟ್ ಮ್ಯಾಚ್ ಇದೆ, ತೋರಿಸ್ತೀನಿ ಬನ್ನಿ. ಇದು ನೋಡಿ ಎಲ್ಲ ಹೆಂಗಿದೆ ಇದು ಗಾಯ್ಸ್. ನೋಡಿದ್ರೆ ಕಾಡು ಅಂತ ಅನಿಸ್ತಿತ್ತು ನನಗೆ ಫಸ್ಟು, ಇವಾಗ ನೋಡಿ ಹೆಂಗಿದೆ ನಿಮ್ಗೆ ತೋರಿಸ್ತೀನಿ.
ಕೆಳಗಡೆ ಕೆ ಯು ಡಿ ಕಂಡಕ್ಟ್ ಬಂದು
ಈಗ ನೋಡಿ ಹೆಂಗಿದೆ ಅಂತ ಇವು. ಫಸ್ಟ್ ಇದು ನಾನು ಕಾಡು ಅಂತ ಮಾಡಿದ್ದೆ,
ಆಪ್ಷನ್ ಏನು ಕೊಟ್ಟಲ್ಪ ನಿಂದ್ರಾಗ ಕೊಟ್ಟಿಲ್ಲ ಅನ್ಸುತ್ತೆ.
ಎಲ್ಲ ಕಾಡು ಥರ ಇದೆ, ಆದರೆ ಕಾಡಲ್ಲ. ಇಲ್ಲಿ ಟ್ರೈನ್ ತೋರಿಸ್ತಿದೆ ನಿಮಗೆ, ಟ್ರೈನ್ ಇನ್ನೂ ಬಂದಿಲ್ಲ, ಬಂದ ಬಳಿಕ ನಿಮಗೆ ತೋರಿಸ್ತೀನಿ, ಓಕೆನಾ? ಈಗ ಅಲ್ಲಿ ಕ್ರಿಕೆಟ್ ಟೀಮ್ ನೋಡೋಣ ಹೋಗೋಣ ಬನ್ನಿ.
ಆ ಹೇಳ್ರು ಅನ್ನಂಗ ಆ ಹೇಳ್ರಿ, ಚಾನಲ್ ಅವಂದ
ಯಾಕೆ ಕಾಣಬಾರ್ದು ನಾನು.
ಏ ಯಾಕೆ ಹೋತಮ್ಮ, ಸಪೋರ್ಟ್ ಮಾಡ್ರು ತಮ್ಮ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ?
ಹೆಂಗ ನೀವು ಬೆಳಿಬೇಕ, ನಮ್ಮ ಹುಡುಗರು ಬೆಳಿಬೇಕು.
ಏನ್ ನಿಮ್ಮ ಹೆಸರು? ನಿನ್ನ ಹೆಸರು? ನಿನ್ನ ಹೆಸರು? ಮ್ಯಾಚ್ ನಡೆದದ?
ಜಸ್ಟ್ ಮಿಸ್ ಕ್ಯಾಚ್.
ಕ್ಯಾಚ್ ಅಣ್ಣ, ಐದ್ನೂರು ರೂಪಾಯಿ ಬರ್ತಿತ್ತ.
ಓಹೋ, ಬನ್ನಿ ಮ್ಯಾಚ್ ಇದೆ ಅಂತ ತೋರಿಸ್ತೀನಿ ಬನ್ನಿ. ಅಲ್ಲಿ ಏನೋ ಫಂಕ್ಷನ್ ಇದೆ ಅಂತೆ, ಯಾಕೋ ಮ್ಯಾಚ್ ನಡೆಯೋಂಗೆ ಕಾಣಿಸ್ತಾ ಇಲ್ಲ ನೋಡಿ.
ಹಂಗೆ ಯೂತ್ ಫಂಕ್ಷನ್ ಇದೆ,
ಇವತ್ತ ಯಾವ function?
Youth youth function,
youth function ಇದೆ ಕೆ ಯು ಡಿಯಲ್ಲಿ ಇವತ್ತು, ಮ್ಯಾಚು
Youth function ಐತೆ ಅಂತ
ಯುವಕರ ಫಂಕ್ಷನ್.
ಇದೆ, ಕ್ರಿಕೆಟ್ ಮ್ಯಾಚು. ಹಬ್ಬ ಹಬ್ಬ.
ಎಲ್ಲ ಪೊಲೀಸರು ಬಂದವ್ರೆ, ಏನು ವಿಡಿಯೋ ಮಾಡಕ್ಕೆ ಬಿಡ್ತಾರ ಏನಿಲ್ಲ ಕೇಳೋಣ, ಆದಷ್ಟು ಪ್ರಯತ್ನ ಮಾಡ್ತೀನಿ.
ಸೊ ಗಾಯ್ಸ್, ಫೈನಲ್ ಆಗಿ ಯೂತ್ ಫಂಕ್ಷನಿಗೆ ಬಂದ್ವಿ. ಗ್ರೌಂಡ್ ಒಳಗಾಸಿ ಇವರ ನಮ್ಮ ದೋಸ್ತ್ ಶ್ರೀಶೈಲ್ ಮೇಘರಾಜ್ ಹೊಸ ಯೂಟ್ಯೂಬ್ ಚಾನಲ್ ಮಾಡ್ತಾರೆ, ಅದ್ರೊಳಗೂ ಬರ್ತೈತಿ ಈ ಲಾಗ್. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ,
ಒತ್ತಿರಿ ಬೆಲ್ ಬಟನ್ ಹಿಂಗೆ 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 ಒತ್ತಿರಿ.
ಒತ್ತಿರಿ.
ಚೀ ಚಾ ಚೀ ಚೀ ಚೀ.
ಬಂದ ಯೂತ್ ಫಂಕ್ಷನ್ಗೆ ನಡೆಯತತ್ತಿ.
ಅಯ್ಯೋ ಜಾತ್ರೆ ಅದಪ್ಪ ಅಲ್ಲಿ.
K U D K U D ಇಲ್ಲಿ
ನೋಡ್ರಿ ನಮ್ ಕೆವಡಿ, ಈ ಕೆವಡಿನ
ಜಾತ್ರೆ ಐತ್ರಿ ಮತ್ತೆ ನಿಮ್ಗೊಂದು ತಾಯ್ತ ಕಟ್ಟಿಸ್ತೀನಿ ಬನ್ನಿ.
ಏನ ಜಾತ್ರೆ ನಡೆಸ್ಯಾರ.
ಬ್ರಿಟಿಷರ್ ಕಾಲದಲ್ಲಿ ಕಟ್ಟಿದ್ರು, ಹೆಂಗೈತೆ ನೋಡ್ರಿ ಕೆವಡಿ.
ಸೊ ಗಾಯ್ಸ್, ನಮ್ಮ ಹುಡುಗ ಏನ ಕೇಳ್ತಾನಂತ.
ನೋಡ್ರಿ ನಮ್ಮ ಸೆಕ್ಯೂರಿಟಿ ಅಂಕಲ್ ಅದಾರ ಕೆವಡಿ ಅವರು. ಅಂಕಲ್, ಇವತ್ತೇನ್ ಫಂಕ್ಷನ್ ಐತಿ?
ಇಲ್ಲಿ ಇದು ಯುವ ಸಮ್ಮೇಳನ, ಯುವಜನೋತ್ಸವ.
ನಮ್ದು ಯೂಟ್ಯೂಬ್ ಚಾನಲ್ ಐತಿ ನೋಡ್ರಿ. ಹಾಯ್ ಹೇಳ್ರಿ ಅಂಕಲ್, ಹಾಯ್ ಹೇಳ್ರಿ.
ಎಲ್ಲಿ
ಹಾಯ್ ಹೇಳ್ರಿ,
ಏ ಅಂತಲ್ಲ ಬ್ಯಾಡ್ರಿಪ್ಪ.
ಹಾಯ್ ಹೇಳ್ರಿ ಅಷ್ಟೇ ರೀ. ಯಪ್ಪ ಅನ್ಸಕತ್ತ.
ಇವರೊಬ್ರು ಅಂಕಲ್.
ಯಾರಿಗಾದ್ರೂ ಫಸ್ಟ್ ಈ ಕಡೆ ತೋರ್ಸು, ಯಾರಿಗಾದ್ರೂ ಫಸ್ಟ್ ವಿಡಿಯೋ ಮಾಡುತ್ತಲ್ಲ ಜರ ಅಂಜಿಕೆ ಬರುತ್ತೆ, ಅದಕ್ಕೆ ಸ್ವಲ್ಪ ಅದೇ ಎಕ್ಸಾಂಪಲ್ ಅದೇ.
ಅಂಜಿಕೆ ಅಂಜಬಾರ್ದು, ಧೈರ್ಯಂ ಸರ್ವೋತ್ತಮ ಸಾಧನ.
ಏ ಧೈರ್ಯ ಸರ್ವಸಿದ್ಧ ಸಾಧನ.
ಸ್ವಲ್ಪ ಅಡ್ಡಾಡ ಮುಂದೆ ಹುಷಾರಾಗಿ ಅಡ್ಡಾಡ್ರಿ.
ಏ ಜಾತ್ರೆ ಜಾತ್ರೆ ಅದೇಪ್ಪ, ಜಾತ್ರೆ ಜಾತ್ರೆ ಇದ್ದಂಗೆ ಹೇಳೋಣ.
ಹುಡುಗಿಯರು ಸ್ಕೂಟಿ ಹೊಡಿಯೋ ಮುಂದೆ ಸ್ವಲ್ಪ ಅಲ್ಲಿ ಜಾತ್ರೆ ಹೋಗು.
ಯಾರಿಗಾದ್ರೂ ಹಿಮಾಲಯ
ಹುಡುಗಿಯರು ಸ್ಕೂಟಿ ಹುಡುಗಿಯರು ಸ್ಕೂಟಿ ಹೊಡಿಯೋ ಮುಂದೆ ಹೆಂಗೆ ಅಡ್ಡಾಡ್ಬೇಕು?
ಕಾಲೇ ಬ್ರೇಕ್ ಆಗಿರ್ತಾವ್ರು, ಕೈಯಾಗ ಬ್ರೇಕ್ ಇರಂಗಿಲ್ಲ, ಕಾಲಾಗ ಬ್ರೇಕ್ ಇರ್ತಾವಂತಮ್ಮ.
ಸ್ವಲ್ಪ ಹುಷಾರಿದ್ದ ಅಡ್ಡಾಡ್ರಿ ಬೈ.
ಹುಷಾರಾಗಿಂದ ನಾವು ಹುಷಾರಾಗಿರ್ಬೇಕು.
ಎಲ್ಲ ಬ್ರ್ಯಾಂಡೆಡ್ ಪ್ರಮೋಷನ್ಸ್ ಅದಾವು.
ಇದೇನ್ ಗುರು ಹುಡುಗಿಯರ್ ಲೆಫ್ಟ್ ತೋತಿರ ತೋತಾರ. ಇದು ಕಾಲೇಜ್ ಕಡೆದೇ ಇದು ಅದು,
ಗುಂಪು ಗುಂಪಲಿ ಗೌರಿ ಗಂಗೆ.
ಕಾಲೇಜ್ ಕಡೆದೇ ಇದ್ರ ಇದಿರ್ಬೋದು ಇದು. ಏ ನಿಮ್ಮ ಹುಡುಗಿ ಏನ್ ಜುಮ್ಕಿ ಇಸ್ಕೊಡ್ತೀನಿ ಇಸ್ಕೊಟ್ಟು.
ನೋಡ್ರಿ, ಸಖತ್ತಾಗಿ ಮಾಡವ್ರೆ ಯೂತ್ ಕ್ಯಾಂಪಸ್.
ಇವರ ತಯಾರು ಮಾಡ್ರಿ, ಇವರ ತಯಾರು ಮಾಡ್ರಿ ಪ್ರಾಡಕ್ಟ್. ಯಾರನ್ನಾರು ಬೈನ್ ಒಬ್ರನ್ನ ಯಾರನ್ನಾರು ಮಾತು
ಇವರೇ ಇವರೇ ಪ್ರಾಡಕ್ಟ್ ತಯಾರು ಮಾಡಿ
ಇಲ್ಲ
ಬಾ ಇಲ್ಲಿ ಇಲ್ಲಿ ಇಲ್ಲಿ
ಇವರೇ ಬಿಸ್ನೆಸ್
ಅಣ್ಣ, ಅಣ್ಣ, ಅಣ್ಣ ಬಾಣ ಇಲ್ಲಿ ಮಾತಾಡೋಣ, ನಮ್ ಯೂಟ್ಯೂಬ್ ಚಾನಲ್ ಐತಿ,
ಕೇಳಂಬ, ಇಲ್ಲಿ ಕೇಳಂಬ.
ಏನ್
ಮಾತಾಡ್ರಿ ನಿಮ್
ಏನ್ ಮಾತಾಡೋದು
ಮಾತಾಡೋಣ ಇದು?
ಯೂತ್.
ಏನಣ್ಣ, ನೀವಾಗ ಪ್ರಾಡಕ್ಟ್ ತಯಾರು ಮಾಡ್ಯಾರ ಅಣ್ಣ?
ಬರ್ರಿ ಅಣ್ಣ, ಅಲ್ಲಿ ಟೀಮ್ ನಂಬರ್ ಸಿಕ್ಸ್ ಮಜ್ಜಿಗೆ ಐತಿ, ಬರ್ರಿ.
ಮಜ್ಗಿ ಫ್ರೀ ಕೊಡ್ತೀರ?
ಮಜ್ಜಿಗೆ ಕೊಡ್ ಬರಮ್. ಹದಿನೈದು ರೂಪಾಯಿ ಅಣ್ಣ, ಬರೀ ಹದಿನೈದು.
ಏನ್ ಏನ್ ಕೊಡ್ತಾರೆ?
ಏನ್ ಟ್ರೇಡ್ ಫೆಸ್ಟಿವಲ್ ಅಣ್ಣ, ಮಾರ್ಕೆಟಿಂಗ್ ಮಾಡೋದು, ಮಾರ್ಕೆಟಿಂಗ್ ಸಬ್ಜೆಕ್ಟ್ನೇ ಬರ್ತದೆ.
ನೀವೇ ಎಲ್ಲ ಪ್ರಾಡಕ್ಟ್ ತಯಾರು ಮಾಡಿರೋದಕ್ಕ? ಇಲ್ಲ.
ನಮ್ದು ಎಲ್ಲರದು ಒಂದು ಪ್ರಾಡಕ್ಟ್ ಅವನ ಅವ್ರದೇ ಆದ, ಅವ್ರ ಜೊತೆ ಫುಡ್ ಐಟಮ್.
ಹಾಂ ಹಾಂ
ಎಲ್ಲೈತದು ಲೈಟ್ ಬರೋದೆಲ್ಲದು?
ಲೈಟ್ ಅದ ನೋಡಿ, ಇಲ್ಲ ಅಲ್ಲ ಲೈಟ್ ಹಾಕಿ.
ಎಲ್ಲ ಸ್ಟೂಡೆಂಟ್ಸು ತಂದು ಸೇಲ್ ಮಾಡ್ತವ್ರಂತೆ ಗಾಯ್ಸ್.
ಬನ್ನಿ, ಪ್ರತಿ ಶನಿವಾರ ಇರುತ್ತೆ ಅಂತ. ಏ ನಾನು ಹೇಳ್ತಾ ಇಲ್ಲ ಬಾ ಸುಮ್ಮನೆ.
ಪ್ರತಿ ಶನಿವಾರ
ಏ ಇಲ್ಲ ಇಲ್ಲ.
ಊರಾನ್ ಸಂತೆ ಆಗೈತಿಪ್ಪ.
ಇಲ್ಲಿ ಬಿರಿಯಾನಿ ಇದೆ ನೋಡಿ.
ನೋಡಿ ಅಣ್ಣಾರ ಚಿಕನ್ ಬಿರಿಯಾನಿ ಅಣ್ಣ.
ಇದೇನು ಪಲಾವ್? ಪಲಾವ್ ಕೋಸಂಬ್ರಿ, ಚಿಕನ್ ಚಿಕನ್ ಬಾ.
ಚಿಕನ್ ಬಿರಿಯಾನಿ ಮಾಡತ್ತಾರ. ಟ್ರಂಪ್ ಅಂಕಲ್ ಟ್ಯಾರಿಫ್ ಹಾಕಿದ್ರಿಂದ ನಮ್ಮ ಸಣ್ಣ ಕೈಗಾರಿಕೆಗಳನ್ನೆಲ್ಲ ಉತ್ತೇಜಿಸಿ ನಮ್ಮ ಯೂತ್ ಎಲ್ಲ ಇವಾಗ ಇವಾಗಿಂದಾನೇ ಡೆವಲಪ್ಮೆಂಟ್ ಮಾಡಕತ್ತಾರ ದೇಶನ.
ಹಾಂ,
ನಮ್ಮೂರು ಹಳ್ಳಿ ಜಾತ್ರೆ ಆಗ್ಯದ.
ಟ್ರಂಪ್ ಅಂಕಲ್
ಎಲ್ಲ ಜ್ಯುವೆಲರ್ಸ್ ಇದಾವೆ, ಹುಡುಗಿಯರು ಐಟಮ್.
ನೋಡಿ ಇದೇನು ಇದು ನೋಡಂಬರು. ಇದನ್ನ ಯಾರು ಯಾರಿಗೆ ಬೇಕಾದ್ರೆ ತಗೋಬೋದು, ಆರ್ಡರ್ ಮಾಡಿ.
ನೋಡ್ರಿ, ಬಂಗಾರ ರೇಟ್ ಭಾಳ ಆಗೈತಿ.
ಬಂಗಾರ ರೇಟ ಭಾಳ ಆಗೈತಿ, ಈಗ ತಂದ್ಬಿಡ್ರಿ ಇದೇ.
ಹಾ,
ಏನಿದು ಇವರು ಅಷ್ಟು ಕಾಲೇಜ್ ಇದು ನೋಡಿದ್ರೆ ಇವ್ರು ಕಾಲೇಜ್ ಮುಗಿಸಿ ಇದೇ ಮಾಡಂಗೆ ಕಾಣಿಸ್ತಾರೆ ಬಿಸ್ನೆಸ್. ಆಯ್ತು, ಮುಗೀತಲ್ಲ ಇಷ್ಟೇ. ಓಕೆ ಗಾಯ್ಸ್, ಇಷ್ಟೇ ಇಷ್ಟೇ ಇದೆ.
ಚೆನ್ನಾಗಿದೆ.
ಮುಂದೆ ಹೋಗ್ಬೇಕು, ತೋರಿಸ್ಬೇಕು ಅಂತ ಮಾಡಿದ್ದೀವಿ. ಮುಂದೇನೂ ಇಲ್ಲ. ಈಗ ನೋಡಿ, ಇಷ್ಟೇ ಇದೆ, ಇಷ್ಟೇ ಇರೋದು, ಇಷ್ಟೇ ಇರೋದು.
ಇಷ್ಟೇ ಇಷ್ಟೇ ಇರೋದು.
ಓಕೆ, ಹೋಗೋಣ ನೋಡಿ.
ಹೋಗೋಣ್ರೆ,
ಬಾಯ್ ಗಾಯ್ಸ್, ಮತ್ತೆ ಸಿಗೋಣ.
ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀವಿ ಗಾಯ್ಸ್. ಮೂವಾರು ಸಿಗ್ತೇವೆ, ಮೂವಾರು ಸಿಗ್ತೇವೆ ಮುಂದಿನ.
ಮೂವರು.
ಚೀ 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 ಚಾ.